ಇಲ್ಲ, ಇದು ಬ್ಲೌಸ್ ಪೀಸ್ ಇದೆ. ಆ ಕಡೆ ಐತೆ ಸರ್, ಇದು ಬ್ಲೌಸ್ ಪೀಸ್ ಇದೆ.
ಬೆಳತ್ನಾಗಿಲ್ಲ ಹೇಳ್ರಿ ಮಕ್ಕಳು.
ಉಚ್ಚಿ ಹೋದ ಉಚ್ಚಿ.
ಸಾಕ್ ಬಿಡ್ದಿ ಬಾಯ್.
ಸಾಕ್ ಬಿಡುವ.
ಆರತಿ ಮಾಡ್ರಿ, ಕಾಯಿ ಹೊಡೆದು ಬಿಡ್ತಾನೆ ಮತ್ತೆ ಯಾಕೆ ಬಂದ ನಾವು ಬಾಣ ಹಿಡಿದಾನೆ.
ಹ್ಮ್. ಇಲ್ಲೇ ನೋಡೋಣ ಹೆಂಗ.
ಇವನ ಕಿಲೋ ಹಾಕ್ತಾನ, ಇವನ್ ಕಿಲೋ ಹಾಕ್ತಾನ.
ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಆರಾಮಾಗಿ ಸೂಪರಾಗಿ ಇದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇದು ಈ ವಿಡಿಯೋ ಬಂದು ನಾವು ನರಕ ಚತುರ್ದಶಿ ಆರತಿ ಮಾಡೋ ಹಬ್ಬ ಎಲ್ಲ ಮುಗಿಸ್ಕೊಂಡ್ಮೇಲೆ ಈವ್ನಿಂಗ್ ಟೈಮಲ್ಲಿ ನಾಳೆ ಪೂಜೆ ಇದೆಲ್ಲ ಸಾಮಾನು ತರಬೇಕು ಅಂತ ಹೊರಗಡೆ ಹೋಗಿದ್ವಿ.
ಅಂಗಡಿ ಪೂಜೆ ನಾಡ್ದಲ್ಲ.
दस ले लीजिए, बीस ले ले रहा हूँ, बीस ले ले रहा हूँ।
ನಾವು ನಸ್ಕಿನಲ್ಲೇ ಅಂದರೆ ಬ್ರಾಹ್ಮಿ ಮುಹೂರ್ತದಾಗ ಪೂಜೆ ಮುಗಿಸ್ಬೇಕು ಅನ್ನೋದು ಇರ್ತೈತೆ ಅಂತ ಹೇಳಿ ಸಂಜೆ ಮಡೆನ ಎಲ್ಲ ಥರ ತೊಗೊಂಬಂದ್ರಾಯ್ತು. ಸೀರೆ ಎಲ್ಲ ಆಗಿತ್ತು, ಬಟ್ ಬ್ಲೌಸ್ ಪೀಸ್ ಒಂದು ಉಳಿದಿತ್ತು ಅದು, ಮತ್ತು ಕೆಲವೊಂದಿಷ್ಟು ಮಣ್ಣಿನ ಮಡಿಕೆಗಳನ್ನು ತರೋರಿದ್ದೀವಿ.
ಎರಡು ತಗೊಂಡಪ್ಪಿ.
ನಾನು ಈ ದೀಪಾವಳಿ ಅಮಾವಾಸ್ಯೆಗೆ ಪೂಜೆ ಹೆಂಗೆ ಮಾಡ್ತೀನಪ್ಪ ಅಂತಂದರೆ, ರೆಗ್ಯುಲರ್ ಆಗಿ ನಾನು ಶ್ರಾವಣ ಮಾಸದಲ್ಲಿ ಹೇಗೆ ಮಾಡ್ತಾನೋ ಹಾಗೆ ಮಾಡ್ತೇನೆ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಸ್ಪೆಷಲ್ಲಾಗಿ ದೀಪಾವಳಿಗೆ ಮಾಡ್ತಕ್ಕಂಥದ್ದಂದರೆ ಸಣ್ಣ ಸಣ್ಣ ಒಂದು ಆರು ಮಣ್ಣಿನ ಮಡಿಕೆಗಳನ್ನು ತೊಗೊಂಡಿರ್ತೀನಿ. ಆ ಮಡಿಕೆಗಳಲ್ಲಿ ಆರು ಮಸಾಲೆ ಪದಾರ್ಥಗಳನ್ನು ಹಾಕಿ ಅವನ್ನ ಈ ವರ್ಷ ಪೂರ್ತಿ ಮನೆಯಲ್ಲಿ ಸ್ಟಾಕ್ ಇಡೋದು, ನೆಕ್ಸ್ಟ್ ಇಯರ್ ಅದನ್ನು ಬಳಕೆಗೆ ತಗೋದು, ಮತ್ತು ಈ ವರ್ಷ ಲಕ್ಷ್ಮೀ ಪೂಜೆಗೆ ಹೊಸದನ್ನು ಇಡೋದು. ಮಡಿಕೆಗಳನ್ನು ಅವನೇ ಯೂಸ್ ಮಾಡಿದರೆ ನಡೆಯುತ್ತೆ, ಪ್ರತಿ ವರ್ಷ ಹೊಸ ತಗೋಬೇಕಂತೇನಿಲ್ಲ.
ಮಮ್ಮಿ, ಇವು ತೆಳಗ್ ಬಿದ್ದಾವಲ್ಲ ಆಟುಂಕಿ, ಅವನ್ನೆಲ್ಲ ಇಡ್ತೀನಿ ನೋಡು.
ಹ್ಮ್ ಸರಿ. ಈಗ ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡ ಇದನ್ನ ಫಸ್ಟ್ ಆಮೇಲೆ ಇದು ಮಾಡೋದು.
ಇಲ್ಲಿ ತೆಳಗು ಹಚ್ಬೇಕಾಗಿಲ್ಲ ಇದು.
ಈಗ ಪೂಜಾ ಪೂಜೆ ಮಾಡೋದು ಇದು ಪ್ಲೇಸ್ ರೀ. ಈ ಪ್ಲೇಸ್ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀವಿ. ಆ ರಾತ್ರಿ ಈಗ ಎಷ್ಟ್ ಆಗ್ತೈತೆ ಅಷ್ಟು ಡೆಕೋರೇಷನ್ ಮಾಡಿರೋದು. ಮುಂಜಾನೆ ಏನೈತಿ ಪೂಜೆ ಮಾಡೋದು, ಉಡಿ ತುಂಬುದು ಅಷ್ಟೇ ಇಟ್ಕೋಬೇಕಂತೈತಿ.
ಮಮ್ಮಿ, ಈ ಸ್ಟಿಕ್ ಈ ಸ್ಟಿಕ್ಕರ್ ಇಲ್ಲಿ ಹಚ್ಬೇಕಾಗಿತ್ತಲ್ಲ.
ಸೊ ಹಂಗಾಗಿ ಬರ್ಸಾತೀವ್ರಿ ಎಲ್ಲ. ಅಷ್ಟ ಸಾಕಳಿ, ಕೆಳಗೆ ನಡೀತೈತಿ. ಇಲ್ಲಿ ಪೂಜೆಗೆ ಏನೇನ್ ಪ್ರಿಪ್ರೇಷನ್ ಬೇಕು ಎಲ್ಲ ತೊಳೆದಿಟ್ಕೊಂಡೇನ್ರಿ, ಸ್ವಚ್ಛ ಮಾಡಿ. ಇದು ಕಳಸ, ಸಮೆ ಮತ್ತು ಅವೆಲ್ಲ ತಾಮ್ರದ ಪ್ಲೇಟ್ ಎಲ್ಲ ಇತ್ತು. ಇಲ್ಲಿ ಆರತಿ ಮತ್ತು ಇದೊಂದು ತೊಗೊಂಬಂದೇನ್ರಿ. ಇದು ಪ್ರತಿ ದೀಪಾವಳಿಗೆ ಒಂದು ಹೊಸ ತರ್ತೀನು. ಹಿಂದಿನ ದೀಪಾವಳಿ ಹೊಡಿತೀನು, ನೆಕ್ಸ್ಟ್ ದೀಪಾವಳಿಗೆ ಹೊಸ ತಂದಿರ್ತೇನೆ ರೀ. ಸೊ ಇದು ಮತ್ತು ಅಲ್ಲೆಲ್ಲ ಮಸಾಲೆ ಐಟಮ್ಸ್ ಅದಾವ್ರಿ, ಬಳಿ ಅದಾವು. ಮತ್ತು ಇಲ್ಲಿ ಕೆಳಗೆ ಹೂವು ಇಟ್ಟಿವ್ರಿ ಡೆಕೋರೇಷನ್ ಮಾಡಾಕ. ಸೊ ಇನ್ನೇನೇನು ಮಾಡೋದಾಗ್ತೈತೆ ನೋಡ್ತೀನಿ. ಈಗೆಲ್ಲ ತೊಳೆದು ಇಡೋದೆಲ್ಲ ಮುಗ್ದೈತ್ರಿ. ಇಲ್ಲಿ ಒರೆಸ್ಕೊಳ್ಳೋದು ಮುಗ್ದೈತಿ. ಸೊ ಒಂದೊಂದ ಸ್ಟಾರ್ಟ್ ಮಾಡೋದ್ರಿ. ಇನ್ನ ಹುಡುಗರು ಊಟ ಎಲ್ಲ ಮುಗಿಸಿದ್ರು. ನಾನು ಜಳಕ ಎಲ್ಲ ಮಾಡ್ಬೇನ್ರಿ. ಇನ್ನ ಸ್ವಲ್ಪ ಸೀರೆ ಉಡ್ಸೋದಂದ್ರೆ ಈಗ ಮಾಡಿಟ್ನಂದ್ರೆ ಬೆಳಗ್ಗೆ ಜಲ್ದಿ ಮುಗಿತೈತಿ. ಸೊ ಹಂಗಾಗಿ ಸೀರೆ ಇದೆಲ್ಲ ಫೋಲ್ಡ್ ಮಾಡೋದು ಮತ್ತೆ ಏನ್ ಡೆಕೋರೇಷನ್ ಮಾಡ್ಬೇಕು ಅದನ್ನೆಲ್ಲ ಈಗ ಮಾಡಿಡ್ತೇನ್ರಿ. ಮುಂಜಾನೆ ಏನೈತಿ ಉಡಿ ತುಂಬುದು, ಆರತಿ ಮಾಡೋದು ಇಷ್ಟ ಇಟ್ಕೋಬೇಕು ಅನ್ನೋದೈತಿ. ಸೊ ಜಲ್ದಿ ಜಲ್ದಿ ಮುಗೀತಂದ್ರ, ಅಂದ್ರೆ ಬ್ರಾಹ್ಮಿ ಮುಹೂರ್ತದಾಗ ಪೂಜೆ ಮುಗೀತಂದ್ರ ನಮ್ಗೊಂದ್ ಸ್ವಲ್ಪ ಚಲೋ ಅನಸ್ತೈತಿ. ಸೊ ಹಂಗಾಗಿ ಆ ಈಗೇನೈತಿ ಸ್ಟಾರ್ಟಿಂಗ್ ಒಟ್ಟೆ ಏನೇನ್ ಆಗ್ತೈತಿ ಎಲ್ಲ ಈಗ ಸೀರೆ ಉಡ್ಸೋದ ಫಸ್ಟ್ ಮಾಡಕದೇನ್ರಿ. ಅದಾತಂದ್ರ ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ಡೆಕೋರೇಷನ್ ಎಲ್ಲ ಮಾಡೋದೈತಿ. ಮಕ್ಳು ಹೆಲ್ಪ್ ಮಾಡೋರ್ ಅದಾರ್ರಿ. ಅವ್ರದ್ದೆಲ್ಲ ಊಟ ಎಲ್ಲ ಮುಗೀತು, ಆಕಿನೂ ಸ್ನಾನ ಮಾಡ್ಕೊಂಡ್ ಬಂದಾಳ್ರಿ. ಸೊ ಇನ್ನು ಸ್ಟಾರ್ಟ್ ಪ್ರಿಪ್ರೇಷನ್. ದೀಪಾವಳಿ ವ್ಲಾಗ್ ಇದು ಪೂಜೆ ವ್ಲಾಗ್ ರೀ. ಅವೆಲ್ಲ shoppingvlog. ಒಂದು ಒಂದ್ ಮೂರ್ನಾಲ್ಕು ವಿಡಿಯೋ ಹಾಕವ್ರ ಹೆಚ್ಚು ಕಡಿಮೆ ದೀಪಾವಳಿದು. ಇನ್ನ ಅಂಗಡಿ ಪೂಜೆ ಇದು ನಾಳೆ ಪೂಜೆ ಮುಗೀತಂದ್ರ ಪಾಡ್ಯ ದಿನ ಅಂಗಡಿ ಪೂಜೆ ಮಾಡೋದೈತ್ರಿ. ಸೊ ಅವತ್ತು ಒಂದ್ ವಿಡಿಯೋ ಆಗ್ತೈತಿ. ಈ ಸ್ಯಾರಿ ಉಡ್ಸಕ್ಕಿದೇನ್ರಿ, ಆ ನನ್ನ ಫೇವ್ರೇಟ್. ಸೊ ಈ ಕಲರ್ ಇಲ್ಲ ಈ ತರ ಈ ಸ್ಯಾರಿ ಇದು ತಗೊಂಡೇನಿ. ಆರೆಂಜ್ ಬಾರ್ಡರ್ ಐತಿ. ಸೊ ಫುಲ್ ಗಿಚ್ಚಿ ಸ್ಯಾರಿ ಐತ್ರಿ. ಇದನ್ನ ಉಡ್ಸೋದೈತ್ರಿ. ಇಲ್ಲಿ ನಾನು ನೈಟ ಎಲ್ಲ ಪೂಜೆಗೆ ಪ್ರಿಪ್ರೇಷನ್ ಮಾಡತ್ತೀನಿ ರೀ. ನಾನು ಆಗಲೇ ಹೇಳಿದಾಗೆ ಮಡಿಕೆಗಳನ್ನು ತೊಗೊಂಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಈ ವಿಡಿಯೋದಾಗ ತೋರ್ಸೇನಿ ರೀ. ಒಂದು ಐದು ಮಸಾಲೆ ಐಟಮ್ಸನ್ನು ಹಾಕಿರ್ತೀನಿ. ಒಂದು ಮಾತ್ರ ಕಾಯಿನ್ ಹಾಕಿ ಅವನ್ನೆಲ್ಲ ತುಂಬಿ ಇಟ್ಬಿಡೋದು, ಅಂದರೆ ಪೂಜೆ ಮುಂದೆ ಇಡೋದು. ನಾನು ಎಂದ್ರಾಗ ತೋರ್ಸೇನಿ ರೀ ಅದನ್ನ ಹೆಂಗೆ ಮಾಡ್ತೇನೆ ಅಂತ ಅನ್ನೋದನ್ನು. ಯಾಕಪ್ಪ ಅಂತಂದ್ರೆ ಈ ಮಸಾಲೆ ಐಟಮ್ಸ್ ನಾವು ವರ್ಷ ಪೂರ್ತಿ ಸ್ಟಾಕ್ ಮಾಡೋದ್ರಿಂದ ಲಕ್ಷ್ಮಿ ಯಾವನ ಯಾವಾಗಲೂ ಮನೆಯಲ್ಲೇ ಇರ್ತಾಳೆ, ನಮ್ಗೆ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಬರೋದಿಲ್ಲ ಅನ್ನೋದನ್ನು ಒಬ್ಬರು ನನಗೆ ಯೂಟ್ಯೂಬರೇ, ನಾನು ಯೂಟ್ಯೂಬಲ್ಲೇ ವಿಡಿಯೋ ನೋಡಿದ್ದು ಅದನ್ನು, ಆವಾಗಿಂದ ಈ ಥರ ಪೂಜೆ ಮಾಡ್ತಾ ಇರೋದು ನಾನು.
ಸೀರೆ ಏರ್ಸೋಕಿಂತ ಉಡ್ಸೋಕಿಂತ ಮುಂಚೆ ಪೂಜೆ ಮಾಡ್ಬೇಕಂತ ಹೇಳ್ತಾರ. ಸೊ ಹಂಗಾಗಿ ನಾ ಫಸ್ಟ್ ಯಾವಾಗ ಏರ್ಸಾಕ್ ತೆಗಿತೀನಲ್ಲ ಅವಾಗ ಶಲ್ಗಿಗೆ ಈ ಥರ ಕುಂಕುಮ ಅರಿಶಿನ ಹಚ್ಚಿ ಸ್ಟಾರ್ಟ್ ಮಾಡೋದ್ರಿ.
ಈ ಹೊಸದಂದರೆ ನಾವೇನಾದರೂ ಸ್ಯಾರಿ ದೇವ್ರಿಗೆಲ್ಲ ಏರಿಸ್ಬೇಕಾದ್ರೆ ಅದನ್ನು ಶರ್ಗಿಗೆಲ್ಲ ಪೂಜೆ ಮಾಡಿ ಏರ್ಸೋದು ಎಲ್ಲರಿಗೂ ಗೊತ್ತು ರೀ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನಾವು ಹೊಸ ಬಟ್ಟೆಗಳನ್ನು ಹಾಕೋತಾ ಇರ್ತೀವಲ್ಲ, ಅವಾಗೂ ಕೂಡ ನಾವು ಸ್ವಲ್ಪ ಅರಿಶಿಣದ ಬೊಟ್ಟುಗಳನ್ನು ಇಟ್ಟು ಆ ಹೊಸ ಬಟ್ಟೆಯನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಏನಪ್ಪ ಅಂತಂದರೆ, ನಾವು ಡೈರೆಕ್ಟಾಗಿ ಹೊಸ ಬಟ್ಟೆಗಳನ್ನು ತೊಗೊಂಬಂದಿರ್ತೀವಲ್ಲ, ನೀರಾಗ ಹಾಕಿ ಅಂದ್ರೆ ಸ್ವಲ್ಪ ನೀರು ಸಿಂಪಡಣೆ ಮಾಡಿ ಒಗ್ದು ಹಾಕಿ ಯೂಸ್ ಮಾಡೋದಂತೂ ತುಂಬ ಒಳ್ಳೆಯದು. ಅಥವಾ ನಾವು ಎದಕ್ಕೆ ನೀರು ಹಾಕೋದು, ಹೊಸ ಬಟ್ಟೆನೇ ಇದೆ ಅಂತ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದನ್ನು ಸ್ವಲ್ಪ ನೀರು ಸಿಂಪಡಣೆ ಮಾಡಿ ಅದಕ್ಕೆ ಅರಿಶಿಣದ ಬೊಟ್ಟನ್ನು ಇಟ್ಟು ನಾವು ಆಮೇಲೆ ಆ ಬಟ್ಟೆಗಳನ್ನು ವೇರ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಯಾವುದೇ ನೆಗೆಟಿವಿಟಿ ಇರೋದಿಲ್ಲ ಅಂತ ಹೇಳ್ತಾರೆ. ಅವಾಗವಾಗ ಮೇಲಿಂದ ಮೇಲೆ ನಾವು ಸ್ವಲ್ಪ ನಮ್ಮ ಬಟ್ಟೆಗಳನ್ನು ಈಗೇನು ಯೂಸ್ ಮಾಡ್ತಾ ಇರ್ತೀವಿ, ಹಾಕ್ಕೊತಾ ಇರ್ತೀವಿ, ಆ ಬಟ್ಟೆಗಳನ್ನು ಸ್ವಲ್ಪ ಉಪ್ಪಿನ ನೀರಿನಲ್ಲಿ ಮಂಗಳವಾರ ಶನಿವಾರ ನಾವು ವಾಶ್ ಮಾಡಿ ಇಟ್ಕೊಂಡ್ವಿ ಅಂದರೆ ಯಾವುದೇ ನೆಗೆಟಿವಿಟಿ ಇರೋದಿಲ್ಲ, ನಮ್ಗೆ ಒಳ್ಳೆಯದೇ ಆಗುತ್ತೆ.
ಈಗ ಸೀರೆ ಉಡ್ಸೋದು, ಜ್ಯುವೆಲ್ಲರಿ ಹಾಕೋದು ಎಲ್ಲ ಮಾಡೇನ್ರಿ, ತೋರಿಸ್ತೇನೆ ನಿಮ್ಗೆ ಹೆಂಗಾಗೈತೆ ಅನ್ನೋದು.
ನಾನು ಜ್ಯುವೆಲ್ಲರಿ ಯಾವ್ಯಾವ ಹಾಕಬೇಕು, ಅದು ಹೆಂಗೆ ಸೆಟ್ ಆಗ್ತೈತೆ ಅಂತೇಳಿ ಅಷ್ಟೇ ನೋಡ್ಕೊಂಡಿದ್ರೆ. ಇನ್ನು ಕಳಸ್ನ್ಯಾಗ ನೀರು ಹಾಕಿಲ್ಲ, ಮುಂಜಾನೆನೇ ಹಾಕಿ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋದು.
ಇವು ಸೈಡ್ ಬಾಳೆ ಗಿಡ ಎಲ್ಲ ಇಟ್ಟನ್ರಿ. ಇಲ್ಲಿ ಹಿಂಗೆ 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 ಮಾಡಿ ಟೇಬಲ್ ಏನೇನೋ ಅಡ್ಜಸ್ಟ್ ಮಾಡೀವು. ಸೊ ಹಿಂಗೆ ಕಾಣತೈತ್ರಿ.
ಏನಾಯಿತಿ ದೇವ ನೀನಿಲ್ಲದೆ ಕಾಜು ಕತ್ರಿ, ಟೂಟಿ ಫ್ರೂಟಿ, ಅದಕ್ಕೆ ಚಮಣ ಎಲ್ಲ ಹಾಕಿರ್ಲ ದೇವ್ರಿಗೆ. ನಮ್ಮನೆ ದೇವರು.
ನಮ್ಮ ಮಕ್ಕಳು ದೀಪ.
ಮಕ್ಕಳು ಮಮ್ಮಿ ಯಾಕಲ್ರಿ ನಂದು ಬೆಲ್ಲಾಡ್ ಜಜ್ಕೋತೀರೇನ್ರಿ?
ಹಾ, ಸಾಕು. ಹಾ, ಎಲ್ಲ ಜಸ್ಕೊತೀನಿ ಒಟ್ಟೆ ನನ್ನ ಮುಂಡೆ ಮುಸಾತೆ ವಾರಿ ಅಂತ.
ಇರ್ಲಿ.
ಅವಾಗ ಬ್ಯಾಳೆ ತಿಲ್ಲಕ್ಕೆ ಜಸ್ಕೊತ್ ಮತ್ತೆ ಒಂದು ಪಾವು ಕಿಲೋ ಬೇಳೆ ಹಾಕೊಂಡು ತೆಗೆ ಭಾಳ ಹಾಕೋಂಗಿಲ್ಲ.
ರಾಜ ಹುಚ್ಚಿ ಹೋದಾನ. ಮಮ್ಮಿ.
ಜನ ಮಕ್ಕಳ ನೂರು ಜನ ಮಕ್ಕಳ ನೀನು ಮಕ್ಕಳ.
ಅಲ್ಲ, ಹುಚ್ಚಿ ಹೋದಾನ.
ಬಾಳೊತ್ತಾಗಿಲ್ಲ ಅಲ್ರಿ ಮಕ್ಕಳು.
ಹಾ, ಸಾಕ್ ಬಿಡು ದೀಪ ಇನ್ನು.
ಹುಚ್ಚಿ. ಸಾಕ್ ಬಿಡುವ.
ಒಂದ್ ಬುಟ್ಟಾಕಿ ಬಿಟ್ಟು ಬಿಡು.
ಅಯ್ಯ, ಬಾಡೆ ಮಕ್ಕತನ್ರಿ ಬಂದಿರ್ ನಾವು ನಟ್ಟೋರಿ.
ನಮ್ಮ ಕೆಳಗಡೆ ಮನೆಯಲ್ಲಿ ದೀಪು ಕೂಡ ಪ್ರಿ ಪೂಜೆದೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ಲು. ಅವಳು ಕೆಲವೊಂದಿಷ್ಟು ಬಿಚ್ಚು ಹೂಗಳನ್ನು ತೊಗೊಂಡಿದ್ಲು, ಅವ್ನ ಮಾಲೆ ಮಾಡಿದ್ರೆ ಆಯ್ತು ಅಂತೇಳಿ ಮಾಲೆ ಮಾಡ್ಕೋತ ಕುಂತರು. ಆಕೆಗೆ ಫಾಸ್ಟಾಗಿ ಮಾಲೆ ಮಾಡೋದೆಲ್ಲ ಬರ್ತೈತಕ್ಕ, ನಾನು ಬಿಚ್ಚು ಹೂವು ತೊಗೋತ್ನ ಅಂತ ಹೇಳಿದ್ಲು. ಅಂದ್ರೆ ಆಕೆಗೆ ಎಷ್ಟು ಬೇಕು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಷ್ಟೇ ನಾನು ಮಾಲೆ ಮಾಡ್ಕೋತ್ನಕ್ಕ, ಅಲ್ಲಿ ಅಂಗಡಿಗೂ ಹಾಕಕ್ಕೆ ಬರ್ತೈತೆ ಅಂಥೇಳಿ ಕ ಬಿಚ್ಚು ಎಲ್ಲ ತೊಗೊಂಡಿದ್ಲು. ಅವನ್ನೆಲ್ಲ ಮಾಲೆ ಮಾಡ್ಕೋತ ರಾತ್ರಿ ಸ್ವಲ್ಪ ಲೇಟ್ ನೈಟ್ ಆಕಿನೂ ಕೂಡ ಎಲ್ಲ ಪ್ರಿಜೆ ಪೂಜೆದೆಲ್ಲ ಪ್ರಿಪ್ರೇಷನ್ ಮಾಡಿ ಮನ್ಕೊಂಡ್ಲು. ನಾವು ಕೂಡ ಮಾಡತ್ತಿದ್ದೀವಿ.
ಕೆಂಪು ರಾಜ, ನೀಲಿ ರಾಜ.
ರೀ, ಜಗ್ಲಿಗೆ ಎಟ್ ಮಾಡ್ಲಿ ನೋಡ್ರಿ.
ಯಾಕೆ ಬೇಕು ನೋಡ್ ದೀಪ, ಇಲ್ಲಿ ನಡ್ಬಾರ್ಕ ಜಡು ಇನ್ನೊಂದು ಆಟ ಮಾಡ್ತಿಲ್ಲ.
ಹ್ಯಾಂಗ ಹಿಂಗ್ ಜೋತ್ ಬಿಡೋಂಗ್ ಮಾಡ್ತೇನ?
ಈಗ ಅಲ್ಲ, ಜಗಲಿಗೆ ಹಾಕ್ತಿಲ್ಲ ಅಲ್ಲಿ.
ಹ್ಮ್ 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 ಲೈಟ್ ಗೀಟ್ ಹಾಕಿ.
ಈಗ ಹೆಂಗ್ ಮಾಡ್ಲಿ ಹೇಳ್ರಿ, ನಾ ಒಂದಿಟ್ಟು ದೊಡ್ಡ ಮಾಡ್ಲ್ರಿ.
ಹಾ, ಒಂದ್ ಅದ ನೋಡಿ, ಇಲ್ಲಿ ನಡ್ಬಾರ್ಕ ಒಂದ್ ಮಾಡ್ತಿಲ್ಲ ಈಗ.
ಅದ ಗಾಡಿಗೆ ಅದು ರೀ ಅವು.
ಹಾ, ಆಗ ಮಾಡ್ಬೇಕು ನೋಡಿ ಜಗಲಿ. ಹಾ, ಅದಕ್ಕೆ ಏನು ಯಾವ್ದು ಬೇಕಂತ ಮಾಡಿ ನಡೀತೈತಿ.
ಚೆಂಡುವಿಂದ ಮಾಡ್ಲ್ರಿ.
ಇದನ್ನ ಮಾಡ್ತೀವಿ.
ಏನ್ ಮಾಡತ್ತಿ ಮಮ್ಮಿ?
ಪ್ರಿಪ್ರೇಷನ್.
ಎಸ್, ಕರೆಗೂ.
ಇಲ್ಲಿ ನಾನು ಪ್ರತಿ ಒಂದು ಮಡ್ಕೆ ಒಳಗೂ ಎಲ್ಲ ಮಸಾಲೆ ಐಟಮ್ಸ್ ಹಾಕೇನಿ ರೀ. ಸೊ ಅದನ್ನು ಇಲ್ಲಿ ನಿಮಗೆ ತೋರ್ಸಾತೀನಿ. ಏನಪ್ಪ ಯಾವ್ಯಾವ ಹಾಕೇನಂದ್ರೆ ಹವೇಜ್ ರೀ, ಧನತ್ರಯೋದಶಿ ದಿನ ನಾನು ತರಿಸಿರ್ತೀನಿ ಹವೇಜ ಮತ್ತು ಈ ದಾಲ್ಚಿನ್ನಿ ಅಂತಾರಲ್ರಿ, ಕಟ್ಗೆ ಟೈಪ್ ಇರ್ತದೆ ಅದು, ಏಲಕ್ಕಿ ಮತ್ತು ಲವಂಗ ಮತ್ತು ಇನ್ನೊಂದು ಕಾಳು ಮೆಣಸು ಹಾಕಿರ್ತೀನಿ ರೀ. ಮತ್ತು ಒಂದ್ರ ಕಾಯಿನ್ ಹಾಕಿರ್ತೀನಿ. ಆರು ಮಡಿಕೆ ಇವು. ಇವನ್ನೆಲ್ಲ ಒಂದು ಪ್ಲೇಟಲ್ಲಿ ಕೆಳಗಡೆ ಹೂವು ಹಾಕಿ ಮೇಲೆ ಒಂದು ಮಡಿಕೆ ಇಟ್ಟು ಅವನು ನಾನು ಲಕ್ಷ್ಮೀ ಪೂಜೆ ಮಾಡುವ ಹೊತ್ನ್ಯಾಗ ಪೂಜೆ ಮಾಡಿ ಈ ವರ್ಷದ್ದು ತ ಅಂದ್ರೆ ನಾನು ಎತ್ತಿಟ್ಬಿಟ್ಟಿರ್ತೀನಿ. ನಮ್ಗೆ ಎಲ್ಲಿ ಸೇಫ್ ಜಾಗ ಅನ್ಸತ್ತೋ ಅಲ್ಲಿ ಅದನ್ನು ನಾವು ಹೆಂಗೆ ಹಣ ಇಡ್ತೀವಲ್ರಿ ಹಂಗೆ ಇಡೋದ್ರಿ. ಅದನ್ನು ಇಟ್ಟು ನೆಕ್ಸ್ಟ್ ಇಯರ್ ಅದನ್ನು ಬಳಕೆಗೆ ತಗೋದ್ರಿ. ಮತ್ತು ಈ ಹಿಂದಿನ ವರ್ಷದ ಏನು ಉಳ್ದಿರ್ತಾವಲ್ರಿ ಅವನ್ನ ನಾವು ಬಳಕೆಗೆ ತಗೋದು, ಹೊಸವು ಏನೈತಿ ಮತ್ತು ಹೊಸ ತಂದು ಪೂಜೆಗೆ ಇಡೋದ್ರಿ. ಅಂದರೆ ಈ ಥರ ನಾ ಹೇಳಿದ ಅರ್ಥ ಆಯಿತು ಅಂತ ಅನ್ಕೋತೀನಿ. ವರ್ಷದ್ದು ಯೂಸ್ ಅಂದರೆ ಹಿಂದಿನ ವರ್ಷದ್ದು ಅದನ್ನು ನಾವು ಬಳಕೆಗೆ ತಗೋಬೋದ್ರಿ. ಈ ವರ್ಷದ್ದು ಮತ್ತು ನಾವು ಪೂಜೆ ಮುಗಿದ ಮೇಲೆ ನಾವು ಸ್ಟಾಕ್ ಇಡೋದ್ರಿ ಒಟ್ಟು ಮನೆಯೊಳಗೆ. ಅದನ್ನು ಆಗಿ ಮಾಡೋದಿಲ್ಲೋ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಸ್ಟಾಕ್ ಮಾಡೋದ್ರಿ. ಇದರಿಂದ ಒಳ್ಳೆ ಫಲ ಸಿಗ್ತದೆ. ಇನ್ನೂ ಸಾಕಷ್ಟು ಜನ ಈ ದೀಪಾವಳಿ ಪೂಜೆಗೆ ಏನು ಮಾಡ್ತಾರೆ ರೀ, ಧನತ್ರಯೋದಶಿ ದಿನ ಮುತ್ತು, ಹವಳ ಮತ್ತು ಗೋಮೂತಿ ಚಕ್ರ ಇವನ್ನೆಲ್ಲ ಅಡ್ವಾನ್ಸ್ ಆಗಿ ತರಿಸಿಟ್ಕೊಂಡಿರ್ತಾರೆ. ಸೊ ತ್ರಯೋದಶಿ ದಿನ ತರಿಸಿಟ್ಕೊಂಡಿರ್ತಾರೋ ಅವನು ಕೂಡ ಪೂಜೆಗೆ ಇಡ್ತಾರೆ. ಇವು ಕೂಡ ಪೂಜೆಗೆ ಇಡ್ಬೋದು ಅಥವಾ ನಾವು ಕಳಸ್ನ್ಯಾಗೂ ಹಾಕ್ಬೋದು. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ನಂಗೆ ಜಾಸ್ತಿ ಮಾಹಿತಿ ಇಲ್ಲ ಅಂತ ಹೇಳ್ಕಂದ್ರೆ ನಾನು ಅದನ್ನೇನು ಪಾಲ್ಸಕ್ಕೆ ಹೋಗಂಗಿಲ್ಲ ರೀ. ಇದೊಂದು ಮಸಾಲೆ ಐಟಮ್ ಮಾತ್ರ ಪ್ರತಿ ವರ್ಷ ನಾನು ಇಟ್ಟು ಅದನ್ನು ಪೂರ್ತಿಯಾಗಿ ವರ್ಷ ಪೂರ್ತಿ ಇಟ್ಟಿರ್ತೀನಿ ರೀ. ನೆಕ್ಸ್ಟ್ ಇಯರ್ ಅದನ್ನು ದೀಪಾವಳಿ ಬಂದಾಗ ಅದನ್ನು ಹಿಂದಿನ ವರ್ಷದ ಬಳಕೆಗೆ ತೊಗೋತೀನಿ. ಮತ್ತು ಅದೇ ಮಡಕೆ ಒಳಗೆ ಬೇರೆ ಹೊಸದನ್ನು ಹಾಕಿ ಪೂಜೆ ಮಾಡಿ ಪೂಜೆ ಮುಗಿದ ತಕ್ಷಣ ಮತ್ತೆ ಅದನ್ನು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ಯಾಕಂದರೆ ಇದರಿಂದ ನಮ್ಮ ಮನೆಯೊಳಗೆ ಯಾವನತ್ತು ಸಂಪತ್ತು ತುಂಬಿರ್ತದ ಅನ್ನೋದು ಒಂದು ನಂಬಿಕೆ ಇದೆ. ಇನ್ನೊಂದು ಏನಪ್ಪ ಅಂತಂದ್ರೆ ಲಕ್ಷ್ಮಿ ಆಹ್ವಾನ ಆಗ್ತದ. ಮತ್ತು ನಮ್ಗೆ ಅಡುಗೆ ಮನೆಯೊಳಗಾತು ನಮ್ಮ ಮನೆ ಒಳಗಾತು ಯಾವುದೇ ರೀತಿಯಿಂದ ಧನ ಅಂದರೆ ಕಾಳುಗಳದ ಕೊರತೆ ಆಗೋದಿಲ್ಲ. ಯಾವಾಗಲೂ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಧನ ಧಾನ್ಯಗಳಿಂದ ಕೂಡಿರ್ತದ ಅನ್ನೋದು ನಂಬಿಕೆ ಇದೆ. ಇದು ಮರುದಿವ್ಸ ಮುಂಜಾನೆ ನಾನು ಮೂರು ಗಂಟೆಗೆ ಎದ್ದೀನಿ ರೀ. ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ ನಾನು ಮತ್ತೆ ಪೂಜೆದೆಲ್ಲ ಕಂಟಿನ್ಯೂ ಏನೇನು ಮಾಡಬೇಕು, ಉಡಿ ತುಂಬೋದು ಮತ್ತು ಹೂ ಹಾಕೋದು ಎಲ್ಲ ಪ್ರಿಪ್ರೇಷನ್ ಏನೇನು ಮಾಡ್ಕೋಬೇಕು ಅದನ್ನೆಲ್ಲ ಮಾಡತ್ತೀನಿ ರೀ. ಮಗಳೆಲ್ಲ ದೀಪ ಹಚ್ಚತ್ತಿಳು, ಆಕಿನೂ ಸ್ನಾನ ಮಾಡ್ಕೊಂಬಂದು ಇನ್ನು ನಮ್ಮ ಸೋನು ಮತ್ತು ಯಜಮಾನ್ರು ಸ್ವಲ್ಪ ಮಲ್ಕೊಂಡಿದ್ರು, ಅವರು ಎದ್ದು ಎಲ್ಲ ಸ್ನಾನ ಮಾಡಾಕತ್ರಿ. ನಾನಿಲ್ಲಿ ಮಸಾಲೆ ಐಟಮ್ಸ್ ಎಲ್ಲ ತೋರ್ಸೇನಿ ನೋಡ್ರಿ. ಹವೇಜ್ ಅಂದ್ರೆ ಒಬ್ಬೊಬ್ರು ಗೊತ್ತಾಗಿರಕ್ಕಿಲ್ಲ ಅನ್ಕೊತೀನಿ. ಹವೇಜ್ ಅಂದ್ರೆ ಕೊತ್ತಂಬರಿ ಕಾಳ್ರಿ. ಮತ್ತು ಅವನ್ನೆಲ್ಲ ಹಿಂಗೆ ಮುಂದೆ ಇಟ್ಟು ನಾವು ಪೂಜೆ ಮಾಡ್ಕೋಬೇಕ್ರಿ. ಇದು ಆಮಿ ಒಂದು ನಾನು ನಿಮ್ಮ ಶಾಪಿಂಗ್ ಒಳಗೆ ತೋರ್ಸಿಲ್ರಿ, ಆಮಿ ತೊಗೊಂಡಿದ್ದು ಹೇಳಿನಷ್ಟೆ. ಅದು ಆಮಿ ನೀರು ಹಾಕಿ ಫ್ಲವರ್ ಹಿಂಗೆ ಡೆಕೋರೇಷನ್ ಮಾಡೋದು ನಾನು ಹಜಾರ ಟೆಕ್ಸ್ಟೈಲ್ ಕಡೆ ಹೋದಾಗ ಅಲ್ಲಿ ದೊಡ್ಡ ಶಾಪ್ ಹಾಕಿದ್ರೆ ಅದನ್ನು ಅಲ್ಲೇ ತೊಗೊಂಡಿರೋದು. ಅದು ಒಂಥರ ಪಾಸಿಟಿವಿಟಿಯನ್ನು ಕ್ರಿಯೇಟ್ ಮಾಡ್ತದೆ ಮನೆಯಲ್ಲಿ ಅಂಥೇಳಿ. ಅದನ್ನು ನಾನು ಹೊಸ್ತಿಲು ಪೂಜೆ ಮಾಡ್ತೀನಲ್ರಿ, ಅಲ್ಲಿ ದಿವಸ ಇಡಾಕೆ ಬರ್ತದ ಹೂ ಹಾಕಿ ಅಂತೇಳಿ ತೊಗೊಂಡಿರೋದ್ರಿ.
ಹಾ, ಅಲ್ಲೇ ಬೆಳಗ.
ಹಾ ಸೋನು, ಉದ್ದಿನ ಕಡಿ ತಗೊಂಬ. ಕೆಳಗೆಲ್ಲ ಹಸ್ಕೊಂಡ್ ಹೊಡೀರಿ. ಪಟಾಕ್ಷಿ ಹರ್ತದ್ರಿ. ಚಂದ ಆಗೈತಿ ಈಗ. ನನಗೆ ಪೂಜೆ ಮಾಡ್ತಾನೆ ಟೈಮ್ ಆತ್ರಿ, ಹಿಂಗಾಗಿ ನಂಗೆ ಸ್ಯಾರಿ ಉಟ್ಕೊಳಕ್ಕಾಗಲಿಲ್ಲ. ಬಟ್ ದೀಪಾವಳಿಗೆ ತೊಗೊಂಬಂದಿರ್ತಕ್ಕಂಥ ಡ್ರೆಸ್ ಮಾತ್ರ ಹಾಕ್ಕೊಂಡ್ರಿ. ಸ್ಯಾರಿ ಯಾಕೆ ಉಟ್ಕೊಂಡಿಲ್ಲ ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನು ಆ ಪೂಜೆ ಮಾಡಿಸ್ತಕ್ಕ ಅಂದ್ರೆ ನಂಗೆ ಟೈಮ್ ಆಗಿ ಹೋತ್ರಿ. ಇನ್ನು ಟೈಮ್ ಮೀರಿ ನಾವು ಆರತಿ ಮಾಡೋದು ಬೇಡ ಅಂಥೇಳಿ, ಅದು ಹೊಸ ಡ್ರೆಸ್ ಇದೆ ಅಂತ ಹೇಳ್ಕಂಡು ಅದನ್ನ ಡ್ರೆಸ್ ಹಾಕ್ಕೊಂಡು ನಾನು ಆರತಿ ಮಾಡೀನಿ ರೀ. ನಮ್ಮದೆಲ್ಲ ಮುಗಿತಕ್ಕ ಅಂದ್ರೆ ಕೆಳಗೂ ಇವ್ರದ್ದು ಎಲ್ಲ ಪೂಜೆ ಮುಗಿಸಿದ್ರಿ ದೀಪು ಅವರು ಕೂಡ ಆರತಿ ಮಾಡೋದು ಇದನ್ನೆಲ್ಲ ನನಗೂ ಅಂದ್ರೆ ಕೆಳಗೆ ಬಂದಿನ ನಾನೇನು ಆರತಿ ಮಾಡಿ ಹೋಗು ಅಂತ ಏಕಂದ ತಂದರು. ಹುಡುಗರೆಲ್ಲ ಪಟಾಕ್ಷಿ ಹರ್ಸಕ್ಕೆಲ್ಲ ಅವ್ರ ಪಪ್ಪನ ಕರ್ಕೊಂಡು ಪಟಾಕ್ಷಿ ಹಚ್ಚಾತಿದ್ರು. ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಿ. ಸೊ ಹಿಂಗೆ ನಾವು ದೀಪಾವಳಿಯನ್ನು ಆಚರಣೆ ಮಾಡಿದೀವಿ ರೀ.
ಬೆಳೆ.
ನಮ್ಮದು ಎಲ್ಲ ಪೂಜೆ ಮುಗಿಸ್ತಕ್ಕಂದ್ರೆ ಇವ್ರದ್ದು ಕೆಳಗೆಲ್ಲ ದೀಪನೂ ಪೂಜೆ ಎಲ್ಲ ಮುಗಿಸಿದ್ರಿ. ಮತ್ತು ಅವರು ಆಕಿನೂ ಪೂಜೆ ಭಾಳ ಚಂದ ಮಾಡಿಡ್ರಿ. ಸೊ ಅದನ್ನು ವಿಡಿಯೋ ಎಲ್ಲ ನನ್ನ ದೊಡ್ಡ ಮಗಳು ಅಮ್ಮು ಹೆಚ್ಚಾನೆಚ್ಚು ವಿಡಿಯೋಗಳನ್ನೆಲ್ಲ ಜಾಸ್ತಿ ಅಮ್ಮನ ಮಾಡ್ಯಾಳ್ರಿ. ಹೊರಗಡೆ ಶಾಪಿಂಗ್ ಹೋದಾಗ ನಂಗೆ ಹೆಂಗೆ ಮಾಡೋದಪ್ಪ ಮಂದಿ ಒಳಗೆ ಅಂತ ಅನಿಸ್ತಿತ್ತು. ಬಟ್ ಆಕೆನ ಎಲ್ಲ ಸಪೋರ್ಟ್ ಮಾಡಿ ವಿಡಿಯೋಗಳನ್ನು ಮಾಡಿದ್ರಿ.
ಫುಲ್ ತುಂಬದಂಗ ಅಂತ
ಆಮೇಲೆ ಮನೆಯೊಳಗೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾ ಮಾಡೀನಿ, ಕೆಲವೊಂದಿಷ್ಟು ಆಕೆ ಮಾಡ್ಯಾಳ್ರಿ. ಈಕಿನೂ ಪೂಜೆ ಭಾಳ ಚಂದ ಮಾಡ್ಯಾಳ್ರಿ. ನಮ್ಮ ದೀಪುನು. ಆಮೇಲೆ ಇಬ್ಬರು ಕೂಡಿ ಹಿಂದಿನ ದಿನ ಮಣ್ಣಿನ ಮಡಿಕೆ ಅಂದ್ರೆ ರೊಕ್ಕ ಹಾಕೋ ಕುಳ್ಳಿ ತೊಗೊಂಬಂದಿದ್ವಿ ರೀ. ಅದನ್ನು ಇದು ಲಕ್ಷ್ಮಿ ಪೂಜೆಗೆ ಇಟ್ಟ ಪೂಜೆ ಮಾಡಿ ನೆಕ್ಸ್ಟ್ ದೀಪಾವಳಿ ಬರುತ್ತನ ಅದ್ರೊಳಗೆ ನಮ್ಗೆ ಎಷ್ಟು ಆಗುತ್ತೋ ಅಷ್ಟು ಅಮೌಂಟ್ಗಳನ್ನು ಹಾಕ್ಕೊಂಡು
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರ ದರ್ಶನಂ.
ಭಾಳ ದೇವ್ರ ಹಾಡೇನು ಹೇಳಕ್ಕೆ ಬರಂಗಿಲ್ಲ ರೀ, ಸ್ವಲ್ಪ ಮಟ್ಟಿಗೆ ಅಟ್ಟೆ ಹೇಳ್ತೀವಿ. ಕೆಲವೊಂದಿಷ್ಟು ಮಂತ್ರಗಳು ಗುರುಬ್ರಹ್ಮ, ಓಮ ಸತ್ ಓಮಂ, ಮತ್ತು ನಮಸ್ತೆ ಸು ಶಾರದಾದೇವಿ, ಇವೊಂದಿಷ್ಟು ಕೆಲವೊಂದಿಷ್ಟು ಮಂತ್ರಗಳು ಬರ್ತಾವೆ ರೀ. ಮತ್ತು ಒಂದು ಗಣಪತಿ ಹಾಡು ಬರ್ತದೆ. ಇದನ್ನು ಬಿಟ್ಟರೆ ಬೇರೆ ಯಾವ ಬರಂಗಿಲ್ಲ ರೀ. ಪ್ರತಿ ವರ್ಷ ನಾನು ದೀಪು ಅನ್ಕೊತೀವಿ, ಅಮ್ಮ ಅಕ್ಕ ಅದು ಲಕ್ಷ್ಮಿ ಹಾಡು ಅದೆಲ್ಲ ಭಾಗ್ಯದ ಲಕ್ಷ್ಮಿ ಬರಮ್ಮ ಅದನ್ನು ಕಲೀನ ಅಂಥೇಳಿ. ಅದು ಸ್ವಲ್ಪ ಸ್ವಲ್ಪ ಬರ್ತದೆ, ಒಟ್ಟು ಕಲಿಯಾಕ ಆಗವಲ್ದು ರೀ. ಹಾಗಾಗಿ ಅದನ್ನು ಹಾಡು ಅಂದರೆ ಯೂಟ್ಯೂಬ್ನಾಗ ಅದನ್ನು ಹಚ್ಚಿ ಆಮೇಲೆ ಆರತಿ ಎಲ್ಲ ಮಾಡಿರ್ತೀವಿ ರೀ. ಅದ್ರ ಗೋ ಅದ್ರ ಜೋಡಿ ನಾವು ಹಾಡ್ತಾ ಆರತಿಯನ್ನು ಮುಗಿಸ್ಕೊಂಡಿವಿ ರೀ. ಸೊ ನೀವು ಎಲ್ಲರೂ ದೀಪಾವಳಿನ ನಮ್ಗಿಂತ ಹೆಚ್ಚು ಇನ್ನೂ ಅದ್ಧೂರಿಯಾಗಿ ಆಚರಣೆ ಮಾಡಿರ್ತೀರಿ ಅಂತ ಅನ್ಕೊತೀನಿ ರೀ. ನಮ್ಮ ಆಚರಣೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸ್ರಿ. ನಮ್ಮ ಪೂಜೆನೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿರಿ. ನನ್ನ ವ್ಲಾಗ್ಗಳು ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯೂಟ್ಯೂಬ್ನಾಗ, ಫೇಸ್ಬುಕ್ ಪೇಜ್ನಾಗ ನೋಡತ್ತಿದ್ರೆ ಅಲ್ಲಿ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಇನ್ನು ಇಲ್ಲಿ ಪೂಜೆ ಮುಗಿದ ಬಳಿಕ ನಮ್ಮ ಅತ್ತಿಯಾರು ಪ್ರತಿ ವರ್ಷ ಅವರು ನಮ್ಮ ಅತ್ತಿ ಮಗ ಏನೈತಿ ಕಾರ್ ಗಾಡಿ ನಡೆಸ್ತಾರೆ ರೀ ಅವ್ರು. ಅವನು ಎರಡು ಕಾರ್ ಗಾಡಿ ಅಂದರೆ ಈ ಸರ್ತಿ ಎರಡು ಕಾರ್ ಗಾಡಿ ತೊಗೊಂಡಾರ್ರಿ ಅವ್ರು. ಆ ಕಾರ್ ಗಾಡಿಗೆ ಪ್ರತಿ ವರ್ಷ ಅವರು ಸೀರೆ ಏರ್ಸಿ ಅಲ್ಲಿ ಲಕ್ಷ್ಮೀ ಪೂಜೆ ಅಂದ್ರೆ ಅವರು ಮನೆಯೊಳಗೆ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ ರೀ, ಕಾರ್ ಗಾಡಿಗೆನೆ ಅಲ್ಲೇ ಲಕ್ಷ್ಮಿ ಅಂತ ಹೇಳಿ ಅಲ್ಲೇ ಕಾರ್ ಗಾಡಿಗೆ ಸೀರೆ ಏರ್ಸಿ ಲಕ್ಷ್ಮೀ ಪೂಜೆನ ಮುಗಿಸ್ಕೋತಾರೆ. ಮತ್ತು ಎಲ್ಲರಿಗೂ ಊಟಕ್ಕೆ ಕರೆದಿರ್ತಾರೆ ರೀ. ಈ ಪೂಜೆ ಮುಗಿದ ಬಳಿಕ ಮಕ್ಕಳು ಕೆಲವೊಂದಿಷ್ಟು ಫೋಟೋ ಶೂಟ್ಗಳನ್ನು ಮಾಡ್ಕೊಂಡಿವ್ರಿ. ಇನ್ನು ಅವ್ರಿಗೆ ಪೂಜೆ ಮುಗ್ದಾಗ ಪರ್ಫೆಕ್ಟ್ ಹಂಗೆ ತಲೆ ಹಿಕ್ಕಿದ್ದಿಲ್ಲ. ಎಷ್ಟು ಅಂದರೆ ಅಷ್ಟು ತಲೆ ಹಿಕ್ಕಿ ವಿಭೂತಿ ಎಲ್ಲ ಹಚ್ಕೊಂಡು ಅಷ್ಟು ರೆಡಿ ಆಗಿದ್ರು. ನಂಗಿನ್ನ ಅವ್ರಿಗೆ ಪೂರ್ತಿಯಾಗಿ ರೆಡಿ ಮಾಡೋಕ್ಕಾಗಿದ್ದಿಲ್ಲ ರೀ. ಆಮೇಲೆ ಹಸ್ಬೆಂಡ್ ಎದ್ದು ಅವರು ಸ್ನಾನ ಮಾಡಿಕೊಂಡು ಅವರು ಈ ಸರ್ತಿ ಪಂಚೆ ಹಾಕೊಂಡ್ರು ಎಷ್ಟು ಚಂದ ಕಾಣತ್ತಾರ್ರಿ ಅವರಂತೂ. ಸೊ ಅವ್ರದ್ದು ಒಂದು ವಿಡಿಯೋ ಮಾಡ್ಕೊಂಡಿವ್ರಿ. ಹಂಗೆ ನಮಸ್ಕಾರ ಮಾಡಿ ಅವರು ಪ್ರಸಾದ ಎಲ್ಲ ತೊಗೊಂಡ್ರಿ. ಆಮೇಲೆ ಮಕ್ಕಳಿಗೆಲ್ಲ ರೆಡಿ ಮಾಡಿದ ಬಳಿಕ ಕೆಲವೊಂದಿಷ್ಟು ಫೋಟೋ ಶೂಟ್ಗಳನ್ನು ಮಾಡ್ಕೊಂಡ್ವಿ. ಆಮೇಲೆ ಏನೈತಿ ಗಾಡಿ ಪೂಜೆನೂ ಮಾಡ್ಬೇಕಿಂದ ಅಮಾವಾಸ್ಯೆ ಅಲ್ರಿ, ಗಾಡಿ ಪೂಜೆ ಅಂತೂ ಒಟ್ಟ ಮರೆಯಂಗಿಲ್ಲ ರೀ ನಾವು. ನಾನು ಇನ್ನೂ ಸ್ವಲ್ಪ ಅಡ್ಗೆ ಅಂದ್ರೆ ನೈವೇದ್ಯ ಎಲ್ಲ ಮಾಡ್ತನು ಅಮೃತಾಗ ಹೇಳೀನಿ ರೀ, ನೀನು ಗಾಡಿ ಪೂಜೆ ಎಲ್ಲ ಮಾಡಿ ಬಾ ಅಮ್ಮ ಅಂತ ಹೇಳ್ಕರಿಂದ ಆಯ್ತಮ್ಮ ಅಂತ ಹೇಳ್ಕರಂದ ಅಕ್ಕಿ ಗಾಡಿ ಪೂಜೆ ಮಾಡಕ್ಕೆ ಹೋದಳ್ರಿ. ಮಮ್ಮಿ ಅತ್ತಿ ಬಂದು ಮತ್ತು ತಮ್ಮ ಎಲ್ಲರೂ ಬಂದು ಮ್ಯಾಲೂ ಬಂದು ಆರತಿ ಮಾಡಿ ನಮಸ್ಕಾರ ಮಾಡಿ ಹೋದ್ರಿ. ಹಂಗೆ ಒಂದಿಷ್ಟಿಷ್ಟು ವಿಡಿಯೋಗಳನ್ನು ಕ್ಯಾಪ್ಚರ್ ಮಾಡ್ಕೊಂಡ್ರಿ. ಮತ್ತು ಪೂಜೆ ನಿಮಗೂ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಹಿಂಗೆ ದೀಪಾವಳಿ ಆಚರಣೆ ಮಾಡಿದ್ವಿ ರೀ. ಇವತ್ತು ಇಲ್ಲಿ ಮನೆಯೊಳಗಿಂದ ಆತ್ರಿ. ಇದಾದ ತಕ್ಷಣ ನಮ್ಮ ಅತ್ತೆಯಾರ ಮನೆಗೆ ಹೋಗಿ ಅಲ್ಲಿ ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಬರ್ಬೇಕು. ನಾ ಮತ್ತು ಸಾಯಂಕಾಲ ಮತ್ತು ಪೂಜೆ ಸಾಮಾನುಗಳು ತೊಗೊಂಬಂದು ಶಾಪ್ನಾಗ ಪೂಜೆ ಮಾಡ್ಬೇಕು ರೀ, ಫ್ಯಾಕ್ಟ್ರಿ ಪೂಜೆ ಮಾಡಬೇಕು. ಇಲ್ಲಿ ಮಕ್ಕಳು ನಾವು ಮಮ್ಮಿ ಇದನ್ನೆಲ್ಲ ಫೋಟೋ ಶೂಟ್ ಎಲ್ಲ ಮಾಡ್ಕೋತೀವಿ, ಚಂದ ರೆಡಿಯಾಗಿ ಡ್ರೆಸ್ ಎಲ್ಲ ನಾನು ನಿಮ್ಗೆ ಬಂದಿದ್ದು ತೋರ್ಸಿನಲ್ರಿ. ಸೊ ದೀಪಾವಳಿಗೆ ಹಾಕ್ಕೊಂಡು ತೋರಿಸ್ತಾರಂತ ಹೇಳಿನಲ್ರಿ, ಅವನ್ನ ಇಲ್ಲೆಲ್ಲ ಹಾಕ್ಕೊಂಡಾರ್ರಿ. ಹೆಂಗೆ ಕಾಣ್ಸತ್ತಾವ ಹೇಳ್ರಿ ಡ್ರೆಸ್ ಅಷ್ಟ್ರಿಗೆ. ನನಗೆ ಭಾಳ ದೀಪಾವಳಿಗೆ ರೆಡಿಯಾಗಿ ಆಗಕ್ಕಾಗ್ಲಿಲ್ಲ ರೀ. ಸೊ ಹೆಂಗೆ ಇದ್ದಂಗೆ ಒಟ್ಟು ಹೊಸ ಡ್ರೆಸ್ ಒಂದು ಹಾಕ್ಕೊಂಡೇನಿ ರೀ, ಬಟ್ ಅಷ್ಟು ನನ್ನ ಮನ್ಸಿಗೆ ತಕ್ಕಂಗೆ ರೆಡಿಯಾಗಿ ಆಗಕ್ಕಾಗಿದ್ದಿಲ್ಲ, ಕೆಲಸನ ಭಾಳ ಆಗ್ತದೆ. ಸೊ ಹಾಗಾಗಿ ಎಲ್ಲಿ ಬಿಡಪ್ಪ ರೆಡಿ ಆಗೋದು ಅಂಥೇಳಿ ನಾನು ತಲೆನೇ ಕೆಡಿಸ್ಕೊಳಂಗಿಲ್ಲ ರೀ. ಅದಕ್ಕೆ ಡ್ರೆಸ್ ತೊಗೊಂಡಿದ್ದೆ ಒಂದು ಹೊಸ ಡ್ರೆಸ್. ಅಂದ್ರೆ ನಾವು ಪೂಜೆ ಮಾಡಬೇಕಾದ್ರೆ ಗಂಜಿ ಅರ್ಬಿ ಹಾಕ್ಕೋಬೇಕಂಥೇಳಿ ಡ್ರೆಸ್ಸನ್ನು ಹಾಕ್ಕೊಂಡು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡ್ರಿ. ಆಮೇಲೆ ನಮ್ಮ ಅತ್ತೆ ಮನೆಗೆ ಹೋಗೋದು ಲೇಟ್ ಆಗ್ತದೆ ಅಂತ ನನಗೆ ಇವರು ಕೆಲವೊಂದಿಷ್ಟು ಫೋಟೋಸ್ಗಳನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡೇನಿ ರೀ. ಇವನ್ನ ಫೋಟೋ ಶೂಟ್ ಮಾಡ್ಕೊಂಡ್ರಿ ಅವ್ರ. ಆ ಡ್ರೆಸ್ ಒಂಥರ ಏನೋ ಚಂದ ಕಾಣತ್ತಿದ್ರು ರೀ ಇಬ್ಬರು. ಸೊ ಆ ಫೋಟೋಗಳು ಮಿಸ್ ಆಗಬಾರ್ದು ಅಂತ ಹೇಳ್ಕಂದು ಈ ವ್ಲಾಗ್ನಾಗ ಅಪ್ಡೇಟ್ ಮಾಡೇನಿ ರೀ. ಅಷ್ಟ್ರು ಶ್ರದ್ದು ಆತು, ಅಮ್ಮು ಆತು, ಕೆಳಗೆ ನಮ್ಮ ದೀಪು ಆತು, ನಮ್ಮ ದೀಪನ ಮಗಳು ಯುಕ್ತಿ, ಯಶು ಎಲ್ಲರೂ ಚಂದ ರೆಡಿ ಆಗಿದ್ರು ರೀ. ಸೊ ಎಲ್ಲಾರ್ದು ಫೋಟೋ ಇದ್ರಾಗ ಅಪ್ಡೇಟ್ ಮಾಡೇನಿ ರೀ. ಅಂದ್ರೆ ಎಲ್ಲೋ ಅಂದ್ರೆ ಲೈಫ್ ಟೈಮ್ ಮೆಮೊರಿ ಆಗಿರಲಿ ಎಲ್ಲ ಫೋಟೋಸ್ಗಳು ಅಂತ ಹೇಳ್ಕಂದು ಇದ್ರಾಗ ಅಪ್ಡೇಟ್ ಮಾಡೇನಿ ರೀ. ಇದು ಮುಗಿದ ತಕ್ಷಣ ಮತ್ತಿನ್ನು ಇವ್ರ ಗಾಡಿ ಪೂಜೆ ಮಾಡಿ ಇವರು ಅಲ್ಲಿ ಅತ್ತೆ ನಮ್ಮ ಅತ್ತೆಯವ್ರ ಮನೆಗೆ ಬರೋರಿದ್ರಿ. ನಮ್ಮ ಅತ್ತೆ ಅಂದ್ರೆ ನಮ್ಮ ಸೋದರ ಅತ್ತಿನ ರೀ, ನಮ್ಮ ಪಪ್ಪಾರ ತಂಗಿನ ರೀ. ಅವರು ಜಾಸ್ತಿ ಯಾವ ಪೂಜೆ ಅಂದ್ರೆ ಅವ್ರ ಹಸ್ಬೆಂಡ್ ಇಲ್ಲ ಅಣ್ಣ, ಅವರು ಪೂಜೆ ಎಲ್ಲ ಮಾಡೋದಿಲ್ಲ ರೀ, ನಮ್ಗೆ ಹೇಳಿರ್ತಾರೆ. ಸೊ ನಾವು ನಾನು ದೀಪು ಹೋಗಿ ಪೂಜೆ ಮಾಡ್ತೀವಿ. ಮತ್ತು ನಮ್ಮ ಕಾಕುಗಳೆಲ್ಲ ನಾಲ್ಕು ಮಂದಿ ಅದಾರಲ್ರಿ, ಅಂದರೆ ಪಪ್ಪ ನನ್ನ ತಮ್ಮರೆಲ್ಲ, ಅವರು ನಾಲ್ಕು ಮಂದಿಗೆ ಎಲ್ಲರಿಗೆ ಮುತ್ತೈದೆಯರಿಗೆಲ್ಲ ಹೇಳಿರ್ತಾಳ್ರಿ. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ನ ಅಡಿಗೆ ಬತ್ತು ಎಲ್ಲ ಅಲ್ಲೇ ಇಂದ ನಮ್ಮ ಸೋದರತ್ತೆಯವ್ರ ಮನ್ಯಾಗ ಇತ್ತು. ನಾನು ನೈವೇದ್ಯ ಎಲ್ಲ ಮುಗಿಸ್ತನು, ಅಮ್ಮೋ ನೀನು ಗಾಡಿ ಪೂಜೆ ಮಾಡಂತ ಹೇಳೇನ್ರಿ ಈಕಿಗೆ. ಸೊ ಆಕೆಲ್ಲ ಗಾಡಿ ಪೂಜೆ ಎಲ್ಲ ಮಾಡತ್ತಿಳ್ರಿ.
ಯಾರು ರೆಡಿ ಮಾಡ್ಯಾರ ನೀನ್ ಗುಂಡಿ?
ಏ ಬಿಡು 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 ಬಿಡು.
ಇಕ್ಕು ಐ ಗುಂಡಿ. ಓ
ಅವ್ವ.
ಓ ಇದು ಯಾವ್ದು ಪರಾಕ್ ಹಾಕೊಂಡೈತೆ ಇದು ಇಷ್ಟು ದಾಡ್ದೆ ಮಮ್ಮಿ? ಆ ಆ ಆ ಗುಂಡಕ್ಕ ಎಂತ ಗುಂಡಕ್ಕ ಈ ಕಡೆ ನೋಡಿ ಗುಂಡಕ್ಕ. ಲಕ್ಷ್ಮಿಗತ್ಲೆ.
ಬಾಮ್ಮ ಯಾರು ಹಚ್ಚಾರ ಅನ್ನಕಜ್ಜಿ ಹಚ್ಚಾರ.
ಹಾಂ, ಇನ್ನು ಮನ್ಯಾಗಿಂದೆಲ್ಲ ಪೂಜೆ ಮುಗಿಸಿ, ಗಾಡಿ ಪೂಜೆಗಳೆಲ್ಲ ಮುಗಿಸಿ, ನೈವೇದ್ಯ ಮುಗಿಸಿ, ಇನ್ನು ನಮ್ಮ ಅತ್ತೆಯವ್ರ ಮನೆಗೆ ಹೋಗೋದನ್ನ ಈ ವಿಡಿಯೋದಾಗ ಅಪ್ಡೇಟ್ ಮಾಡ್ತೀನಿ ರೀ. ಅಲ್ಲಿ ಹೋಗಿ ಅಡುಗೆ ಮಾಡಿ ಅಲ್ಲೆಲ್ಲ ಕಾರ್ ಗಾಡಿ ಪೂಜೆ ಎಲ್ಲ ಮಾಡೋದನ್ನು ಅಪ್ಡೇಟ್ ಮಾಡ್ತೀನಿ ರೀ. ಇನ್ನೂ ಒಂದು ವಿಷಯ ಹೇಳ್ಬೇಕಂತ ಅನ್ಕೊಂಡೀನಿ ರೀ. ಏನಪ್ಪ ಅಂತಂದ್ರೆ ನಮ್ಮ ಗೆಳತಿ ಒಬ್ಬಳು ಕಮೆಂಟ್ ಮಾಡಿದ್ರು ರೀ ನಿನ್ನೆ ದಿನ. ಸೊ ನಂಗೆ ವಾಯ್ಸ್ ಓವರ್ ಹಾಕಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಂಡಿತ್ತಲ್ಲ ರೀ.
ನಿನ್ನೆ ಒಂದೆರಡು ಫೋಟೋ ಅಪ್ಡೇಟ್ ಮಾಡೀನಿ ರೀ ನಾನು. ಸೊ ಅದರೊಳಗೆ ನಮ್ಮ ಗೆಳತಿ ಅಂದರೆ ಆಕೆ ನನ್ನ ತುಂಬ ಆತ್ಮೀಯ ಸ್ನೇಹಿತೆ. ಸೊ ಆಕೆ ಒಂದು ಕಮೆಂಟ್ ಮಾಡಿಡ್ರಿ, ಏನಪ್ಪ ಅಂತಂದ್ರೆ ಹೇರ್ಸನ್ನು ಬಿಟ್ಕೊಂಡು ಪೂಜೆ ಮಾಡಬಾರ್ದು ಚಂದು ಅಂತ ಹೇಳಿ. ಹೇರ್ಸನ್ನು ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತಂದರೆ ಆಕಿನೂ ಹೇಳಿದ ಕರೆಕ್ಟ್ ಐತ್ರಿ. ಬಟ್ ಹೆಂಗೆ ಅನ್ನೋದನ್ನು ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ಕೊಂಡೇನ್ರಿ ಇದ್ರಾಗ. ಏನಪ್ಪ ಅಂತಂದ್ರೆ ಹೇರ್ಸ್ ಬಿಡೋದಂದ್ರೆ ಹೆಂಗೆ ರೀ, ಕೂದಲ ಬಿಟ್ಟು ಪೂಜೆ ಮಾಡೋದು ಹೆಂಗಪ್ಪ ಅಂತಂದ್ರೆ ತಲೆ ಹಿಕ್ಕೋಲಾರ್ದ ಅಚ್ಕಸ್ ಇಚ್ಕಸ್ ಕೂದಲ ಅಂದರೆ ಇನ್ನೇನು ತಲೆ ಹಿಕ್ಕೋದಿಲ್ಲ, ಅಚ್ಕಸ್ ಇಚ್ಕಸ್ ಕೂದಲ ಸಪಾಯ ಹಿಂಗೆ ಇದನ್ನು ಮಾಡಿಕೊಂಡು ಹೋಗಿ ಪೂಜೆ ಮಾಡ್ತಾರಲ್ರಿ, ಹಂಗೆ ಪೂಜೆ ಮಾಡಬಾರ್ದ್ರಿ. ನಮ್ದಿದು ಹೇರ್ ನಾನು ಹೆಂಗೆ ಸ್ಟೈಲ್ ಮಾಡ್ತೀವಪ್ಪ ಅಂತಂದ್ರೆ ಕೂದಲ ನಾವು ಇದೆಲ್ಲ ಕೂದಲನ್ನ ತೊಡಕು ಬಿಡಿಸ್ಕೊಂಡು ಮೇಲೆ ಅದನ್ನು ಒಂದು ಕ್ಲಿಪ್ ಹಾಕಿ ಅದನ್ನು ಒಂದು ಸ್ಟೈಲ್ ಮಾಡ್ಕೊಂಡಿವ್ರಿ ನಾನು. ಅಂದರೆ ಹೇರ್ಸ್ ಕೆಳಗೆ ಫ್ರೀ ಆಗಿಬಿಟ್ಟು ಮ್ಯಾಲಿನ ಕೂದಲ ಸ್ವಲ್ಪ ಏರ್ಸಿ ಹಾಕಿ ಅಲ್ಲೊಂದು ಕ್ಲಿಪ್ ಹಾಕಿ ಅದಕ್ಕೆ ಹೂಗಿ ಹಾಕ್ಕೊಂಡು ಹೀಗೆಲ್ಲ ಈ ಥರ ಸ್ಟೈಲ್ ಒಳಗೆ ಹೆಚ್ಚಾನೆಚ್ಚು ನಾನು ಹೇರ್ ಸ್ಟೈಲೆಲ್ಲ ಮಾಡ್ತಿರ್ತೀವಿ ರೀ. ಸೇಮ್ ನಮ್ಮ ದೀಪು ಕೂಡ ಹಂಗೆ ಮಾಡ್ತಾಳ್ರಿ. ಏನಪ್ಪ ಅಂತಂದ್ರೆ ಹೇರ್ಸ್ ಬಿಟ್ಟು ಪೂಜೆ ಮಾಡೋದ್ರ ಅರ್ಥ ಏನಪ್ಪ ಅಂತಂದ್ರೆ ನಾವು ತಲೆ ಕೂದಲನ್ನ ಸರಿಯಾಗಿ ಅದನ್ನು ತೊಡಕು ಬಿಡಿಸ್ಲಾರ್ದ ಹಿಕ್ಕೊಲಾರ್ದ ತಲೆನ ಹಿಕ್ಕೊಲಾರ್ದ ಅಚ್ಕಸ್ ಇಚ್ಕಸ್ ಕೂದಲ ಬಿಟ್ಕೊಂಡು ಹೋಗಿ ನಾವು ಪೂಜೆ ಮಾಡಬಾರ್ದ್ರಿ. ಸೊ ಹೇರ್ಸ್ ಇದನ್ನು ನಾನು ಅಲ್ಲೇ ಆಕೆಗೆ ಅವಾಗ ಹೇಳಬೇಕು ಕಮೆ ಅಂದ್ರೆ ಹೇಳಬೇಕು ಅಂದ್ಕೊಂಡೇನಿ. ಆಕೆಗೆ ನಾನು ಹೇಳ್ತೀನಿ ರೀ, ಯಾಕಂದ್ರೆ ಆಕೆ ನನಗೆ ತುಂಬ ಒಳ್ಳೆ ಸಪೋರ್ಟರ್ ಅದಾಳ್ರಿ ನಮ್ಮ ಫ್ರೆಂಡ್. ಬಟ್ ಈ ಥರ ಕನ್ಫ್ಯೂಷನ್ ಯಾರಿಗತ್ತು ಇತ್ತಂದ್ರೆ ಸೊ ಅವ್ರಿಗೂ ಗೊತ್ತಾಗಲಿ ಅಂತ ಹೇಳಿ ಕರಂದು ಈ ವಿಡಿಯೋದಾಗ ನಾನು ಹೇಳಿದ್ರಿ. ಹೇರ್ಸ್ ಬಿಡೋದು ಅಂದ್ರೆ ಆ ಥರ ಹೇ ತಲೆನ ಹಿಕ್ಕೋಲಾರ್ದನ ಅಚ್ಕಸ್ ಇಚ್ಕಸ್ ಬಿಟ್ಕೊಂಡು ಹೋಗಿ ಡೈರೆಕ್ಟಾಗಿ ಪೂಜೆ ಮಾಡಬಾರ್ದ್ರಿ. ಮತ್ತು ತಲೆ ಸ್ನಾನ ಮಾಡಿಕೊಂಡು ಟವೆಲೆಲ್ಲ ಹಿಂಗೆ ರೌಂಡ್ ಸುತ್ತ ಹಾಕಿ ಪೂಜೆ ಮಾಡ್ತಾರಲ್ರಿ, ಆ ಥರ ಪೂಜೆ ಮಾಡಬಾರ್ದು. ಮತ್ತು ಹೇ ತಲೆಯೊಳಗಿನ ಕೂದಲ ನಾವು ಹೇರ್ಸ್ ತೊಳೆದ ಬಳಿಕ ಏನಾಗ್ಬಿಡ್ತಾವೆ, ಗಂಟು ಗಂಟಾಗ್ತಾವೆ ನೋಡ್ರಿ, ಅವನ್ನ ಬಿಡಿಸಲಾರ್ದ ಭಾಳ ಹೊತ್ತು ಇರಬಾರ್ದ್ರಿ. ಕೂದಲು ಆಗಲೇ ಒಣಗಿದ್ವು ಅಂದ್ರೆ ಅವನ್ನ ತ ಗಂಟುಗಳಂದ್ರೆ ತೊಡಕು ಬಿಡಿಸೋದು, ನಮ್ಮ ಕಡೆ ತೊಡಕು ಬಿಡಿಸೋದು ಅಂತಾರೆ ರೀ. ಸೊ ಹಂಗೆ ತೊಡಕು ಬಿಡಿಸೇನೆ ನಾವು ಜಲ್ದಿ ಅಂದ್ರೆ ಹೇರ್ಸ್ ಒಣಗಿದ ತಕ್ಷಣ ತೊಡಕು ಬಿಡಿಸ್ಕೊಂಡು ನಾವು ಯಾವ ಥರ ಹಿಕ್ಕೋತಿರ್ತೀವೋ ರೆಗ್ಯುಲರಾಗಿ ಆ ಥರ ಹಿಕ್ಕೊಂಬಿಡ್ಬೇಕು ರೀ. ಹಂಗೆ ಅದನ್ನು ಕೂದಲ ಹಂಗೆ ಗಂಟು ಗಂಟಾಗಿದ್ರೆ ಇರುವಲ್ಲಕ್ಕೆ ಬಿಡು, ಇವತ್ತೆಲ್ಲಿ ಹೋಗಂಗಿಲ್ಲ ಅಂಥೇಳಿ ಡೇ ಪೂರ್ತಿನ ಆ ಥರ ಕೂದಲ ಬಿಟ್ಕೊಂಡು ಇರಬಾರ್ದು ರೀ. ಯಾಕಂದ್ರೆ ಅದರಿಂದ ಶನಿ ಅಟ್ರ್ಯಾಕ್ಷನ್ ಆಗ್ತಾನೆ ರೀ. ಸೊ ನಮ್ಗೆ ಏನಾದರೂ ಕೆಟ್ಟದ್ದು ಶನಿ ಅಟ್ರಾಕ್ಷನ್ ಆದ್ರಂತೂ ನಿಮ್ಗೆ ಗೊತ್ತಾಗ್ತದ ರೀ, ನಮ್ಗೆ ಏನಾದರೂ ತೊಂದರೆ ಆಗ್ತದ ಅಂಥೇಳಿ. ಹಂಗೆ ಗಂಟು ಗಂಟಾಗಿ ಕೂದಲಾನ ಇಟ್ಕೋಬಾರ್ದು ರೀ. ತೊಡಕು ಬಿಟ್ಟು ಅಂದರೆ ಹಂಗೆ ತೊಡಕು ಬೀಳುವಂಗೆ ಕೂದಲ ಒಟ್ಟ ಬಿಡಬಾರ್ದು ರೀ. ಅಂದ್ರೆ ಈಗ ನಾವು ತಲೆ ಸ್ನಾನ ಮಾಡಿದಾಗ ಯಾವನತ್ತು ಹೆಂಗೆ ಆಗ್ಬಿಡ್ತಾವೆ ಅಂದ್ರೆ ಫುಲ್ ಗಂಟು ಗಂಟು ಆಗಿಬಿಡ್ತಾವೆ. ಆ ಥರ ಕೂದಲುಗಳನ್ನು ಒಣಗಿದ ತಕ್ಷಣ ಕೂದಲ ಎಲ್ಲ ಡ್ರೈ ಆದ ತಕ್ಷಣ ಏನು ಮಾಡ್ಬಿಡುದ್ರಿ, ಅವನ್ನೆಲ್ಲ ತೊಡ್ಕು ಬಿಡಿಸ್ಕೊಂಡು ನಾವು ರೆಗ್ಯುಲರಾಗಿ ಹೆಂಗೆ ಇಕ್ಕೋತೀವಿ ಹಂಗೆ ಇಕ್ಕೋದ್ರಿ. ಮತ್ತು ಇನ್ನೇನೈತಿ, ಪೂಜೆ ಮಾಡಬೇಕಾದ್ರೆ ನಾವು ಅದು ಜಸ್ಟ್ ತಲೆ ತೊಳ್ಕೊಂಡಿದ್ವಿ ಅಂದ್ರೆ ಒಂದು ಚೆನ್ನಾಗಿ ಅದನ್ನು ಒಂದು ಕ್ಲಿಪ್ ಹಾಕ್ಕೊಂಡು ಸ್ವಲ್ಪ ಫ್ರೀ ಆಗಿ ಬಿಟ್ಟು ಹಣೆಯಲ್ಲಿ ವಿಭೂತಿ ಕುಂ ವಿಭೂತಿ ಹಚ್ಕೊಂಡು, ನೀವು ಏನು ಟಿಕ್ಲಿ ಹಚ್ಕೋರಿದ್ರೆ ಹಚ್ಕೊಂಡು, ಕುಂಕುಮ ಹಚ್ಕೊಂಡು ನಾವು ಪೂಜೆ ಆರಾಮಾಗಿ ಮಾಡ್ಬೋದು ರೀ. ಜಸ್ಟ್ ಅದೇ ತೊಳ್ಕೊಂಡಿದ್ರೆ. ಇಲ್ಲ ನಾವು ತೊಳ್ಕೊಂಡು ಭಾಳ ಹೊತ್ತಾಯಿತು ಈಗ ಪೂಜೆ ಮಾಡತ್ತೀವಿ ಅಂದ್ರೆ ಹಂಗೆ ಪೂಜೆ ಮಾಡಬಾರ್ದ್ರಿ. ಅದನ್ನು ತೊಡ್ಕಂದ್ರೆ ಗಂಟುಗಳೆಲ್ಲ ಏನಾಗಿರ್ತೋ ಅದನ್ನೆಲ್ಲ ಬಿಡಿಸ್ಕೊಂಡು ನಾವು ಹೆಂಗೆ ಹಿಕ್ಕೋತಿರ್ತೀವಿ ಹಂಗೆ ಹಿಕ್ಕೊಂಡು ಪೂಜೆ ಮಾಡ್ಬೋದು ರೀ. ಸೊ ಹೇರ್ಸ್ ಬಿಡೋದು ಅಂದ್ರೆ ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತ ಅಂದಿದ್ರಲ್ಲ, ಸೊ ಅದ್ರದ್ದು ನನಗೊಬ್ಬಳಿಗೆ ಯಾಕೆ ಅಂತ ಹೇಳ್ಕಂದ್ರೆ ಯಾರಿಗಾದ್ರೂ ಈ ಥರ ಕನ್ಫ್ಯೂಷನ್ ಇದ್ರೆ ಹೇರ್ಸ್ ಬಿಟ್ಟಿವ ಅಂದ್ರೆ ಈ ಥರ ಪೂಜೆ ಮಾಡೋದ್ರಂಗಿಲ್ಲ ಅಂತ ಈ ಥರ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ. ಅದು ನಮ್ಮ ಸ್ಟೈಲ್ ಐತಿ. ನಾವು ಆ ಥರ ತಲೆ ಹಿಕ್ಕೊಂಡು ಮ್ಯಾಲೆ ಕ್ಲಿಪ್ ಹಾಕಿ ಅದನ್ನು ಹೂ ಮುಡ್ಕೊಂಡು ನಾವು ಈ ಥರನ ಪೂಜೆ, ಈ ಥರನ ನಂದು ಹೇರ್ ಸ್ಟೈಲ್ ಕೂಡ ನಂದು ಹಿಂಗೆ ಐತ್ರಿ, ನಮ್ಮ ದೀಪಂದು ಹಿಂಗೆ ಐತಿ. ನಾವು ಹಿಂಗೆ ಹೆಚ್ಚು ಪೂಜೆ ಮಾಡ್ತಾ ಇರ್ತೀವಿ. ಸೊ ಅದು ನಾವು ತಲೆ ಹಿಕ್ಕೊಂಡು ಮಾಡ್ತೀವಿ ರೀ ಪೂಜೆ, ಅದು ನಮ್ಮ ತಲೆ ಹಿಕ್ಕೋದು ಅದು ಅದೇ ಥರ ನಾವು ಸ್ಟೈಲ್ ಮಾಡ್ತೀವಿ ರೀ. ಒಬ್ಬೊಬ್ಬರು ಆ ಥರನಾಗ ಹೇರ್ ಕಟ್ ಕೂಡ ಮಾಡ್ಕೊಂಡಿರ್ತಾರೆ. ಹೆಂಗಂದ್ರೆ ಒಂಥರ ಸ್ಟೈಲಾಗಿ ಏನೋ ಸ್ಟೆಪ್ ಕಟ್ಟು ಹಂಗೆ ಹಿಂಗೆಲ್ಲ ಮಾಡಿರ್ತಾರೆ. ಅವರು ಆ ಥರ ಕ್ಲಿಪ್ ಪತಿ ಹಾಕಿ ಪೂಜೆ ಮಾಡ್ತಾರೆ ರೀ. ಸೊ ಹಂಗೆ ಅಂತ ಹೇಕಂದ್ರೆ ಅದು ಹೇರ್ಸ್ ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತ ಏಕಂದ್ರೆ ಈ ಥರ ಕಲ್ಪನೆ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಯಾರಿಗಾದ್ರೂ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾ ಹೇಳಬೇಕು ಅಂತ ಅಂದ್ಕೊಂಡಿರೋದು ಅಷ್ಟೇ ರೀ. ಹೇರ್ಸನ್ನು ನಾವು ಹಿಕ್ಕೋಲಾರ್ದ ಅಥವಾ ಗಂಟು ಗಂಟಿದ್ದು ಅಂದ್ರೆ ಹಂಗೆ ಅಚ್ಕಸ್ ಹಿಚ್ಕಸ್ ಬಿಟ್ಕೊಂಡು ಪೂಜೆ ಮಾಡ್ತಾರೆ ನೋಡ್ರಿ, ಹಂಗೆ ಪೂಜೆ ಮಾಡಬಾರ್ದ್ರಿ. ಸೊ ಇದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ತಪ್ಪು ಕಲ್ಪನೆ ಇದ್ರೆ ಸೊ ಅದು ದೂರ ಆಗಲಿ ಅಂತ ಹೇಳ್ಕಂದು ಈ ವಿಡಿಯೋದಾಗ ನಾನು ಶೇರ್ ಮಾಡ್ಕೊಂಡಿರೋದ್ರ ಅಷ್ಟೇ ರೀ. ಆಕಿಗೆ ನಾವು ಕಾಲ್ ಮಾಡಿ ಹೇಳಬೇಕು ಅಂದ್ಕೊಂಡೀನಿ, ಬಟ್ ಆಕಿ ನನಗೆ ಯೂಟ್ಯೂಬ್ನಾಗ ಬೆಸ್ಟ್ ಸಪೋರ್ಟರ್ ರೀ ನಮ್ಮ ಫ್ರೆಂಡ. ಸೊ ಆಕಿ ನನಗೆ ಈಗ ಅಂದಿಳನ್ನ ಆಕಿಗೂ ಇದು ಹೇಳ್ದಂಗೆ ಆತು, ಇಂಥ ಕನ್ಫ್ಯೂಷನ್ ಬೇರೆದವ್ರಿಗೆ ಯಾರಿಗಾದ್ರೂ ಇದ್ದರೂ ಅವ್ರಿಗೂ ಹೇಳ್ದಂಗೆ ಆತು ಅಂಥೇಳಿ ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡೇನಿ ರೀ.
ನನಗೆ ಗೊತ್ತಿರ್ತಕ್ಕಂಥ ವಿಷಯಗಳನ್ನು ನಾನು ಶೇರ್ ಮಾಡ್ಕೊಂಡೆನಪ್ಪ ಅಂತಂದ್ರೆ ಯಾರಿಗಾದ್ರೂ ಗೊತ್ತಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಹೆಲ್ಪ್ ಆಗತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ವಿಷಯಗಳನ್ನು ಹೇಳ್ಕೊಂಡಿರ್ತೀನಿ ರೀ. ಇನ್ನು ಏನಪ್ಪ ಅಂತಂದರೆ ನಾನು ಯಾವುದಾದ್ರೂ ಒಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡೇನಂದರೆ ಅದ್ರ ಬಗ್ಗೆ ತುಂಬಾ ಸರ್ಚ್ ಮಾಡಿರ್ತೀನಿ. ಕೆಲವೊಂದಿಷ್ಟು ಎಷ್ಟೋ ಗುರುಜಿಗಳ ಹೇಳಿದ್ದನ್ನು ಕೇಳಿ ನಾನು ಅನಲೈಸ್ ಮಾಡ್ಕೊಂಡ್ಮೇಲೆ ಅದು ಕರೆಕ್ಟ್ ಐತೆ ಅಂದಮೇಲೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿರ್ತೀನಿ ರೀ.
ಎಷ್ಟ್ ಕಲರ್ ಐತಿ ನೋಡ್ರಿ ಅರ್ಶಿನ. ಚಲೋ ಅರ್ಶಿನ ಆದ್ರ ಹಂಗೆ ಇರ್ತದ.
ಇಲ್ಲಿ ನಾವು ಮುತ್ತೈದೆಯರಿಗೆಲ್ಲ ಕುಣ್ಸೀವ್ರಿ. ಸೊ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಡೋದು, ಉಡಿ ತುಂಬೋದು ಎಲ್ಲ ಮಾಡತ್ತೀನಿ ರೀ. ಪೂಜೆ ಎಲ್ಲ ಮುಗ್ದೈತ್ರಿ. ಸ್ವಲ್ಪ ಈ ಪೂಜೆ ಮಾಡಕ್ಕೆ ಸ್ವಲ್ಪ ಬಿಸಿಲು ಆತ್ರಿ, ಹಂಗೆ ಸ್ವಲ್ಪ ಬಿಸಿಲೊಳಗೆ ನೆರಳು ಎಲ್ಲೈತೆ ನೋಡಿ ಅಲ್ಲಿ ಕುಂಡ್ರಿಸಿ ಇದನ್ನೆಲ್ಲ ಪೂಜೆ ಮಾಡತ್ತಿದ್ದೀವಿ ರೀ. ಆಮೇಲೆ ನಮ್ಮ ಗಾಡಿ ಅಂದ್ರೆ ನಮ್ಮ ಸೋದರತ್ತಿ ಮಗ ಅಂತ ಹೇಳಿನಲ್ರಿ, ಅವನು ಅವ್ನ ಫ್ರೆಂಡ್ಸ್ನೆಲ್ಲ ಕರೆದಿದ್ರಿ. ಸೊ ಅವರು ಎಲ್ಲ ಬಂದು ಪೂಜೆಗೆಲ್ಲ ಅಂದ್ರೆ ನಮಸ್ಕಾರ ಮಾಡಿ, ಅವ್ರವ್ರ ಫ್ರೆಂಡ್ಸ್ ಹೆಂಗೆ ರೀ, ಒಬ್ರೊಳಗೆ ಒಬ್ಬರು ಒಂದು ಏನಾರ ಪೂಜೆ ಮಾಡಿದಂದ್ರೆ ಅಷ್ಟ್ರು ಹೋಗುದು, ಅವರಿಗೆ ಒಂಥರ ಏನೋ ಸಪೋರ್ಟ್ ಮಾಡ್ದಂಗೆ ಅಷ್ಟರು ಫ್ರೆಂಡ್ಸ್ ಅದಾರ ರೀ ಅವರು, ನಮ್ಮ ತಮ್ಮನ ಫ್ರೆಂಡ್ಸ್ ಎಲ್ಲ. ಸೊ ಅವನು ಒಂದು ಗಾಡಿ ಹೊಡಿತಿದ್ರಿ, ಸೊ ಈಗ ಎರಡು ಗಾಡಿ ಮಾಡ್ಯಾನ ರೀ. ಸೊ ದೇವರ ಲಕ್ಷ್ಮೀ ತಾಯಿ ಅವ್ನಿಗೆ ಹಂಗೆ ಹರಸಲ್ರಿ, ಇನ್ನೂ ಹೆಚ್ಚು ಹೆಚ್ಚು ಗಾಡಿ ಮಾಡಿ ಅವನಿಗೆ ಅವ್ನ ಉದ್ಯೋಗದಾಗ ಒಳ್ಳೇದಾಗ್ಲಿ ಅವನಿಗೆ ಅಂತ ಹೇಳ್ಕರ ನಾನು ಮನಸ್ಸಿಂದ ಹಾರೈಸಿ ಪೂಜೆ ಮಾಡಿ ಅಲ್ಲಿದೆಲ್ಲ ಮುಗಿಸ್ಕೊಂಡಿವ್ರಿ. ಅಲ್ಲಿ ಇದು ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ಬರುತ್ತಕ್ಕ ಅಂದ್ರೆ ಮನೆಗೆ ಬರುತ್ತಕ್ಕ ಅಂದ್ರೆ ಸಂಜೆನ ಆತ್ರಿ ನಮಗೆ, ನಾಲ್ಕು ಗಂಟೆ ಐತಿ ಆತ್ರಿ. ಆಮೇಲೆ ಹಸ್ಬೆಂಡ್ ಏನಂದರು, ಸ್ವಲ್ಪ ರೆಸ್ಟ್ ಮಾಡು, ಬೆಳಗ್ಗೆ ಬೇಗನೆ ಎದ್ದು ನಾಳೆ ಶಾಪ್ ಪೂಜೆಗೆ ಏನು ಬೇಕು ಅದನ್ನೆಲ್ಲ ನಾನು ಬೆಳಗ್ಗೆನೇ ತಂದು ಕೊಡ್ತೇನೆ ನಿನಗೆ, ಈಗೇನು ನೀ ಮಾರ್ಕೆಟಿಗೆಲ್ಲ ಹೋಗ್ಬೇಡ ಅಂತಂದ್ರಿ. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ನಾವು ನೆಕ್ಸ್ಟ್ ಇನ್ನು ಈ ಬ ಬರೋ ಬ್ಲಾಗ್ ಏನೈತ್ರಿ, ಶಾಪ್ ಪೂಜೆ ಮತ್ತು ಫ್ಯಾಕ್ಟ್ರಿ ಪೂಜೆ ನಾವು ಪಾಡ್ಯ ದಿನ ಮಾಡಿದ್ವಿ ರೀ, ಅದನ್ನು ಅಪ್ಡೇಟ್ ಮಾಡ್ತೀನಿ ರೀ. ಇದು ದೀಪಾವಳಿ ದಿನ ನಾವು ಪೂಜೆ ಮಾಡ್ಕೊಂಡಿರೋವಂಥದ್ದು, ನಮ್ಮ ಡೇ ಎಲ್ಲ ಹೆಂಗಿತ್ತು ರೀ. ಇನ್ನೇನಪ್ಪ ಅಂತಂದ್ರೆ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೆ ವಿಡಿಯೋಗಳನ್ನು ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ನಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಯಜಮಾನ್ರು ಒಂದು ಭಾಳ ಚಂದ ಫೋಟೋ ತಗೊಂಡಿದ್ರು, ನಾನು ಅವ್ರದ್ದೊಂದು ಫೋಟೋ ಅಪ್ಡೇಟ್ ಮಾಡೇನಿ ರೀ. ಭಾಳ ಮಸ್ತ್ ಕಾಣತ್ತಿದ್ರು ಅವರು ಪಂಚೆ ಒಳಗೆ. ಸೊ ಅವರು ಅಂಗಡಿ ಪೂಜೆ ದಿನ ಹಾಕೋದಿಲ್ಲ ನಾನು, ಅವ್ರದ್ದೊಂದು ಫೋಟೋ ಶೂಟ್ ಮಾಡೀನಿ ರೀ ಹಂಗೆ. ಸೊ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ ರೀ. ನಾವು ದೀಪಾವಳಿ ಹಿಂಗೆ ಮನ್ಯಾಗಿಂದ ಹಿಂಗೆ ಆಚರಣೆ ಮಾಡಿದ್ವಿ ರೀ, ನಾ ಅಂಗಡಿದು ಹೆಂಗೆ ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ರೀ. Thanks for watching ರೀ. ಎಲ್ಲರಿಗೂ ಆ ಲಕ್ಷ್ಮೀ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.